ಜನ್ಮಾಂತರದಲ್ಲಿ ಧರ್ಮವನ್ನು ಮಾಡಿದರೆ ಈ ಪರಿಸ್ಥಿತಿ ಅವರಿಗೆ ಬರ್ತಿರಲಿಲ್ಲ. ಏನೋ ಒಂದೆರಡು ಅಕ್ಷರ ಬರುತ್ತೆ, ಆ ಬಂದ ಎರಡು ಅಕ್ಷರವನ್ನು ನಾಲ್ಕು ಜನರಿಗೆ ಹೇಳಿಕೊಟ್ರೆ ಒಳ್ಳೆ ವಿದ್ಯಾವಂತನಾಗ್ತಾನೆ ಜನ್ಮಾಂತರದಲ್ಲಿ. ತನಗೆ ವಿದ್ಯೆ ಇದ್ದರೂ ಕೂಡ, ಬಂದು ಜಿಜ್ಞಾಸುಗಳು ಪ್ರಶ್ನೆ ಕೇಳಿದರೂ ಕೂಡ ಹೇಳದೇ ಇದ್ದರೆ, ಅಪೇಕ್ಷೆ ಪಟ್ಟವರಿಗೆ ವಿದ್ಯಾದಾನವನ್ನು, ಯೋಗ್ಯರಿಗೆ ಸಜ್ಜನರಿಗೆ ವಿದ್ಯಾದಾನ ಮಾಡದೇ ಇದ್ದರೆ ಮೂರ್ಖನಾಗಿ ಹುಟ್ಟುತ್ತಾನೆ. ಯಾಕೆ? ನತೈರ್ಧರ್ಮ ಕೃತಃ ಪುರ, ವಿದ್ಯಾದಾನವನ್ನು ಮಾಡಿ ಪುಣ್ಯವನ್ನು ಗಳಿಸಿಲ್ಲ ಹಿಂದೆ, ಹಾಗಾದರೆ ಈಗ ಮೂರ್ಖನಾಗ್ತಾನೆ. ಸಂಪತ್ತಿದೆ, ಸಂಪತ್ತನ್ನು ದಾನ ಮಾಡಿದರೆ ಈಗ ಶ್ರೀಮಂತನಾಗ್ತಾ ಇದ್ದ. ನತೈರ್ಧರ್ಮ ಕೃತಃ ಪುರ, ಹಾಗಾದರೆ ದರಿದ್ರನಾಗ್ತಾನೆ. ಯಾವ ರೀತಿ ಧರ್ಮವನ್ನು ಮಾಡ್ತಾನೋ ಆ ತರಹದ ಫಲವನ್ನು ಮುಂದೆ ಅನುಭವಿಸ್ತಾನೆ.